ನೋಡಿ, ನಮ್ಮಪ್ಪನ ತಲೆ ಜಾಸ್ತಿ ನಡುಗ್ತಿತ್ತು, ಈಗ ಒಂದು ಮೀಡಿಯಮಿಗೆ ಬಂದಿದೆ. ಇದು ಕಾರಣ ಫಾದರ್ ಮುಲ್ಲರ್ ಹಾಸ್ಪಿಟ್ಲ್ ಅಂತೆ ನಮ್ಮ ಅಪ್ಪನೇ ಹೇಳ್ತಿರೋದು. ಸೊ ಇದು ಬಂದು ಅಲ್ಲಿಂದ ಹೆಲ್ತ್ ಕಾರ್ಡ್ ಹೆಲ್ತ್ ಕಾರ್ಡ್ ಮಾಡಿಸಿದ್ದಾರೆ. ಸೊ ಹೆರಿಡಿಟ್ರಿ ಆ್ಯಕ್ಚುಲಿ ನಮ್ಮ ತಾತನಿಗಿತ್ತು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನಾನು ಬರ್ದಂಗೆ ಬರೀರಿ.
ಹ್ಞೂ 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 ನೋಡಿ ಇಲ್ಲಿ ಹ್ಯಾಂಡ್ ರೈಟಿಂಗ್ ಎಲ್ಲ ಟೆಸ್ಟ್ ಮಾಡ್ಯಾರೆ, ಹ್ಯಾಂಡ್ ರೈಟಿಂಗ್ ಕೂಡ ಟೆಸ್ಟ್ ಮಾಡ್ಯಾರೆ.
ಹ್ಞೂ ಇವತ್ತು ಬರೆದ್ರೆ ಹೆಂಗೆ ಗೊತ್ತಾ, ಸೂಪರಾಗಿ ಬರ್ತವೆ.
ಹಾಂ, ಅವಾಗ ನಮ್ಮ ಅಪ್ಪಂಗೆ ನೋಡಿ ಅವ್ರು ಬರ್ದಂಗೆ ಬರೆಯೋಕ್ಕೂ ಕೂಡ ಬಂದಿಲ್ಲ, ಅಷ್ಟು ಕತ್ತು ನಡಗೋದು.
ಹ್ಞೂ
ಇವತ್ತು ಕಂಪ್ಲೀಟಾಗಿ ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟ್ ತೊಗೊಂಡ್ರೆ ನೈಂಟಿ ಫೈವ್ ಪರ್ಸೆಂಟ್ ವಾಸಿಯಾಗಿದೆ ಅನಿಸ್ತಿದೆ ನನಗೆ. ಸೊ ನಿಮಗೂ ಯಾರಿಗಾರಾದರೂ ಈ ಥರ ಕತ್ತು ನಡಗೋದು ತುಂಬ ನಿಲ್ತಾ ಇಲ್ಲ, ಹೆರಿಡಿಟ್ರಿ ಪ್ರಕಾರ ಇದೆ ಅಂತ ಹೇಳಿದ್ರೆ ನೋಡಿ ಒಂದ್ಸಲ ಫಾದರ್ ಮುಲ್ಲರ್ ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿನ.
ಹ್ಞೂ ಇದನ್ನು ಚೆಕಪ್ ಮಾಡಿ ಬರೀ, ಅಲ್ಲಿ ಹೆಸರು ಬರೆಯೋಕ್ಕಾಗ್ತಿಲ್ಲ.
ಹಾಂ ಹಾಂ
ಇದು ಅವ್ರು ಬರ್ಕೊಟ್ಟಿದ್ದು, ನಾನು ಬರ್ದು ಹೆಂಗೆ ಬಂದು ನೋಡಿದ್ದು ಹೊನ್ನಪ್ಪ.
ಹಾಂ
ಹ್ಞೂ
ನೋಡಿ.
ಈ ಥರ ಬರೀ, ಈ ಥರ ಹಾಕಿಕೊಡಿ ಹಾಕ್ಕೊಟ್ರು ಅವರು, ನಾನು ಈ ಥರ ಹಾಕಿದೆ.
ಹ್ಞೂ ಹ್ಞೂ
ಅವ್ರು ಈ ಥರ ಹಾಕಿಕೊಟ್ರು, ನಾನು ಈ ಥರ ಹಾಕಿದ್ದೆ.
ಹ್ಞೂ
ಇವತ್ತು ಹಂಗಲ್ಲ, ಇವತ್ತು ಹಂಡ್ರೆಡ್ ಪರ್ಸೆಂಟ್ ಹಂಗೆ ಅದಕ್ಕಿಂತ ಚೆನ್ನಾಗಿ ಬರಿತೀನಿ.
ಹಾಂ
ಆಮೇಲೆ ಬಿಲ್ ಏನು ಗೊತ್ತಾ, ಬಿಲ್ ಏನು ಜಾಸ್ತಿ ಅಲ್ಲ ನೋಡಿ, ಏನು ಕ್ಯಾಶ್ ಬಿಲ್ ಎಷ್ಟು.
ಹಾಂ ಹಾಂ ಹಾಂ
ಇದು ಕನ್ನಡಕದ ಬೇರೆ ಯಾವುದೋ ಒಂದು ಕನ್ನಡ ನಾನು I ಟೆಸ್ಟ್ ಮಾಡಿಸಿದ್ದೀನಿ, ಅದು ಒಂದು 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 ಎಫೆಕ್ಟ್ ಆಗಿದೆ.
ಹಾಂ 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 ಬಿಲ್ಲು ಏನು ಜಾಸ್ತಿ ಇಲ್ಲಂತೆ.
ಅದನ್ನು
ಫಾದರ್ ಮುಲ್ಲರ್ ಹಾಸ್ಪಿಟ್ಲು ಅಂದರೆ ನಮ್ಮಪ್ಪಂಗೆ ಭಾಳ ಪ್ರೀತಿ ಬಂದ್ಬಿಟ್ಟಿದೆ, ಕತ್ತಲ್ಲಾಡೋದು ನಿಲ್ಸಿದ್ರು ಅಂತ. ಇನ್ನು ಕೋರ್ಸು ಎಂಟನೇ ತಾರೀಕುವರೆಗೂ ಇದೆಯಂತೆ. ಎಂಟನೇ ತಾರೀಕು ಆದಮೇಲೆ ಹಾಂ ಅದೇ ಅದೇ ಕೋರ್ಸ್ ಕ್ಲೋಸ್ ಆಯಿತು, ಎಂಟನೇ ತಾರೀಕು ಬರೋಕ್ಕೆ ಹೇಳಿದ್ದಾರೆ, ಹೋಗ್ತಾರಂತೆ.
ಇಲ್ಲ ಇಲ್ಲ ಎಂಟು ಕ್ಲೋಸ್ ಆಗಿದೆ, ಎಂಟನೇ ತಾರೀಕು ಹೋಗ್ತೀನಿ.
ಸೊ ನೋಡೋಣ ಇದೇ ಕಂಟಿನ್ಯೂ ಆಗುತ್ತಾ ಅಂತ. ನಿಮಗೂ ಯಾರಾದರೂ ತೀರಾ ತಲೆ ನಡ್ಗೋದು ನಿಲ್ಲದೇ ಇಲ್ಲ ಅನ್ನೋರು ಒಂದ್ಸಲ ಫಾದರ್ ಮುಲ್ಲರ್ ಹಾಸ್ಪಿಟ್ಲಲ್ಲಿ ನರರೋಗ ತಜ್ಞರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಒಂದು ಸೊಲ್ಯೂಷನ್ ಸಿಗ್ಬೋದು ಅಂತ ಹೇಳ್ತೀನಿ.
ಅವರು ಅಲ್ಲಿ ಅವ್ರು ಫುಲ್ ಚೆಕ್ ಮಾಡ್ತಾರೆ. ಇದಾಗಿತ್ತಲ್ಲ ಆಂಜಿಯೋ, ಅದಕ್ಕೆ ಮಾತ್ರ ಮಾತ್ರೆ ತಗೊಳ್ಳೇಬೇಕು ಅಂತ ಒಂದು ಇದು ಕೊಟ್ಟರು, ಅದು ಎಕೋಸ್ಪಿನ್ನು ಅವರೇ ಕೊಟ್ಟಿದ್ರು.
ಹಾಂ ಹ್ಞೂ ಎಕೋಸ್ಪಿರಿನ್ ಅದನ್ನು ನಿಲ್ಲಿಸಬಾರ್ದು ಇದನ್ನು. ಹಾಂ ಅದೇ ಇಲ್ಲ ಅವರು ಡಾಕ್ಟ್ರ್ ಹೆಸ್ರೇನು
ಅದನ್ನು ನಿಲ್ಲಿಸ್ಬೇಡಿ, ಅವ್ರು ಯಾರು ಹೇಳಿದರು ಇಲ್ಲಿ
ಎಲ್ಲ ಕುಡೀಲಿ. ಓ ಓ ಹೋ ಎಲ್ಲ ಆರೋಯ್ತಾವೆ.
ಬಿಲ್ಲು ಬಿಲ್ಲು ಬಿಡು.
ಇದು ಬಿಲ್ಲು.
ಡಾಕ್ಟ್ರು ಒಬ್ಬರಲ್ಲ ಮಗ, ಸುತ್ತಿಗೆ ಬಿಡ್ತಾರೆ ಹೆಂಗೆ.
ಹ್ಞೂ ಸೊ ನೋಡಿ ಇಲ್ಲಿ ಡಾಕ್ಟರ್ ರಾಘವೇಂದ್ರ ಬಿ ಎಸ್ ಅಂತ ನ್ಯೂರಾಲಜಿಸ್ಟ್ ಅಲ್ವಾ, ನ್ಯೂರಾಲಜಿ ಡಾಕ್ಟ್ರು.
ಹ್ಞೂ ಭಾಳ ಫೈನಾಗಿ ನೋಡ್ತಾರೆ.
ಹ್ಞೂ
ಹ್ಞೂ ಅದೇನು ಗೊತ್ತಾ ಸಿಸ್ಟಮ್, ಇಲ್ಲಿ ಬುಕ್ ಆಯಿತು ಅಂದರೆ ಆ ಡಾಕ್ಟ್ರು ಅಲ್ಲಿ ಅಲ್ಲಿ ಅಲ್ಲಿಂದ ಕರೆದು ಬಿಡ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಹಂಗಲ್ಲ, ಅಲ್ಲಿ ಬೆ ಮೈಸೂರು ಬೆಂಗಳೂರು ಹಂಗಲ್ಲ, ಇವ್ರ ಹತ್ರ ಹೋಗಿ ನಾವು ದಮ್ಮ ಗುಡಿಯಾಗಿ ಕ್ಯೂ ನಿಂತ್ಕೋಬೇಕು ಹಂಗಲ್ಲ, ಅವರೇ ಕರ್ಕೊಯ್ತಾರೆ ಬಂದು ಇಲ್ಲಿ ಅಲ್ಲಿಗೆ ಆಯಿತು ಸರ್ ಅಲ್ಲಿಗೆ ಹೋಗಿ ಅಂತಾರೆ.
ಹಾಂ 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 ಹ್ಞೂ
ಅಲ್ಲಿಂದ ನನಗೆ ಗೊತ್ತಾ ಅವ್ರದ್ದೆಲ್ಲ ಸಿಸ್ಟಮೇಟು ಸಿಸ್ಟಮ್, ನೀವೇನು ಬೇಡ, ಇಲ್ಲಿ ಇಲ್ಲಿ ರಿಜಿಸ್ಟರ್ ಆಯಿತಾ ಸೀದಾ ಚೇಂಬರ್.
ಹ್ಞೂ ಹ್ಞೂ ಹ್ಞೂ.